Hi ಎಲ್ರಿಗೂ ನಮಸ್ಕಾರ. ಡೈರೆಕ್ಟಾಗಿ ವಿಷಯಕ್ಕೆ ಬರೋದಾದರೆ ಇಲ್ಲಿ ಹನುಮಂತು, ತ್ರಿವಿಕ್ರಮ್, ರಜತ್ ಹಾಗೆ ಉಗ್ರಂ ಮಂಜು ನಾಲ್ಕು ಜನ ಕೂಡ ಫಿನಾಲೆ ಸ್ಟೇಜ್ಗೆ ಬರೋದಕ್ಕೆ ಇವಾಗ ಆಲ್ರೆಡಿ ಹೇರ್ ಸ್ಟೈಲನ್ನು ಚೇಂಜ್ ಮಾಡಿಸ್ಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ನಾಳೆ ಒಂದೇ ದಿನ ಇರೋದ್ರಿಂದ ಹೇರ್ ಸ್ಟೈಲ್ ಕೂಡ ಸಕ್ಕತ್ತಾಗಿ ಮಾಸಾಗಿ ಚಿಂದಿಯಾಗಿ ಎಲ್ಲರೂ ಕೂಡ ರೆಡಿ ಆಗ್ತಿದ್ದಾರೆ ಅಂತಲೇ ಹೇಳ್ಬೋದು. BBK 11 ಮನೆಗೆ ಇವಾಗ ಆಲ್ರೆಡಿ ಹೇರ್ ಕಟ್ ಮಾಡೋರು ಕೂಡ ಬಂದಿದ್ದಾರೆ. ಸಕ್ಕತ್ತಾಗಿ ಪೆಡಿಕ್ಯೂರ್ ಕೂಡ ಇಲ್ಲಿ ಈ ಕಡೆ ರಜತ್ ಅವರು ಕೂಡ ಮಾಡಿಸ್ಕೊಳ್ತಾ ಇದ್ದಾರೆ. ಈ ಕಡೆ ಹನುಮಂತು ಅವರಂತೂ ಹೇರ್ ಕಟ್ ಮಾಡಿಸ್ಕೊಳ್ಳೋದಕ್ಕೆ ಮೊದಲೇ ಬಂದು ಕೂತ್ಕೊಂಡ್ಬಿಟ್ಟಿದ್ದಾರೆ. ಸಖತ್ತಾಗಿ ಮಾಡ್ತೀನಿ ಗುರು ನಿನಗೆ ಅಂತ ಹೇಳ್ಬಿಟ್ಟು ಹೇರ್ ಕಟ್ ಮಾಡೋರು ಕೂಡ ಹೇಳ್ತಾ ಇದ್ದಾರೆ. ಹನುಮಂತು ಅವರು ಕೂಡ ಎಲ್ಲೂ ಮಾಡಿಸಿರ್ಬಾರ್ದು, ಆ ಥರ ಮಾಡಿ ನನಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಹನುಮಂತು ಅವರು ಕೂಡ ಹೇಳ್ತಾ ಇದ್ದಾರೆ. ಸಖತ್ತಾಗಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಹನುಮಂತು ಅವರು ಕೂತಿದ್ದಾರೆ. ಈ ಕಡೆ ಉಗ್ರಂ ಮಂಜು ಅವರು ಕೂಡ ಸಖತ್ತಾಗಿ ಹೇರ್ ಕಟ್ಟನ್ನು ಮಾಡಿ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಳ್ತಾ ಇದ್ದಾರೆ. ಈ ಕಡೆ ತ್ರಿವಿಕ್ರಮ್ ಕೂಡ ಲೇಟೆಸ್ಟಾಗಿ ಯಾವ ಸ್ಟೈಲಲ್ಲಿದೆ ಆ ಥರನೇ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ಈ ಕಡೆ ರಜತ್ ಅವರು ಪೆಡಿಕ್ಯೂರ್ ಮಾಡಿಸ್ಕೊಳ್ತಾ ಇದ್ದಾರೆ. ಇನ್ನು ಮೋಕ್ಷಿತಾ ಭವ್ಯ ಅವ್ರಿಗೂ ಕೂಡ ಹೇರ್ ಕಟ್ಟಿಂಗ್ ಆಗಿರ್ಬೋದು, ಫೇಸ್ ವಾಶ್ ಆಗಿರ್ಬೋದು, ಏನೇನೋ ಸಿಕ್ಕಾಪಟ್ಟೆ ರೆಡಿ ಆಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಫಿನಾಲೆ ದಿನಕ್ಕೆ ಅಂದರೆ ಸ್ಟೇಜ್ ಮೇಲೆ ಕಾಲಿಡೋದಕ್ಕೆ ಇವಾಗ ಆಲ್ರೆಡಿ BBK ಮನೆಯಲ್ಲಿರುವ ಸ್ಪರ್ಧಿಗಳು ಫುಲ್ ರೆಡಿ ಆಗ್ತಿದ್ದಾರೆ ಅಂತಲೇ ನೋಡ್ಬೋದು. ಸೊ ನಿಮ್ಮ ಪ್ರಕಾರ BBK 11ನ ವಿನ್ನರ್ ಯಾರಾಗ್ಬೋದು ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಸದ್ಯಕ್ಕೆ BBK ಮನೆಯಲ್ಲಂತೂ ಎಲ್ಲ ಸ್ಪರ್ಧಿಗಳು ಫಿನಾಲೆ ಸ್ಟೇಜ್ ಮೇಲೆ ಕಾಲಿಡೋದಕ್ಕೆ ರೆಡಿ ಆಗ್ತಿದ್ದಾರೆ. ಸೊ ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ಗೆ ಇನ್ನೂ ಯಾರೆಲ್ಲ ವೋಟ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಜಿಯೋ ಸಿನಿಮಾದಲ್ಲಿ ವೋಟ್ ಮಾಡಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳು ಕೊಡ್ತಾನೆ ಇರ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳು ಬರ್ತಾನೆ ಇರುತ್ತೆ, ತಪ್ಪದೆ ನೋಡ್ತಾ ಇರಿ.